ಏನ್ ಹೆಸರು? ಎಷ್ಟು ವರ್ಷ? ಎಷ್ಟು ವರ್ಷ ನಿಮ್ಗೆ?
ಅರವತ್ತೆರಡು ವರ್ಷ ಅವತ್ತು ಗಾಡಿ ಎಪ್ಪತ್ತೈದನೇ ಇಸ್ವಿಯಿಂದ ಹೊಡಿತಾ ಇದ್ದೀನಿ.
ಗಾಡಿ ಯಾವಾಗಿನ ಓಡಿಸ್ತೀರಾ? ಇದು ಯಾವ್ದು ಗಾಡಿ ಇದು? ಯಾವ್ದು ಗಾಡಿ ಇದು? ಗಾಡಿ ಯಾವ್ದಿದು?
ಇದು ಎಕ್ಸೆಲ್ ಫಿಫ್ಟಿ
ಸೂಪರ್ ಎಕ್ಸೆಲ್.
ಅಜ್ಜ ಕೊಡ್ಸಿರೋದಾ? ಅಲ್ಲ, ಅಜ್ಜ ಅಜ್ಜ ಕೊಡ್ಸಿರೋದಾ?
ಹದಿನಾರು ಹದಿನೈದು
ಅಜ್ಜ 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 ಇದ್ದಾರು.
ಅನ್ಮ್ಯಾರಿಡ್ ನಾನು.
ಹೌದಾ?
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 ಓ, ಯಾವ ಊರು ನಿಮ್ದು?
ಏನ್ ಕೆಲಸ ಮಾಡ್ತೀರಾ? ಏನ್ ಕೆಲಸ ಮಾಡ್ತೀರಾ?
ನಾನು ಅಂಗನವಾಡಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಒಂದು ಆರು ತಿಂಗಳಾಗಿದೆ ರಿಟೈರ್ಡ್ ಆಗಿ.
ರಿಟೈರ್ಡ್ ಆಯ್ತಾ?
ಹ್ಞೂ, ರಿಟೈರ್ಡ್ ಆಗಿದೆ.
ಗಾಡಿ ಗಾಡಿ ನಿಮ್ದು?
ಪುಟ್ಟಮ್ಮ ಕೆ ಎಸ್ ಅಂತ ಕಾಡಜ್ಜನಪಾಳ್ಯ ಅಂಗನವಾಡಿ ವರ್ಕರ್ ಆಗಿ ಕೆಲಸ ಮಾಡ್ತಾ ಇದ್ದೆ.
ಹಾ
ಪಾನಂಗಿ ತಾಂಡದಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಹಾ
ಈಗ ನನಗೆ ಒಂದು ಜೂನ್ ಒಂದನೇ ತಾರೀಕಿಗೆ ರಿಟೈರ್ಡ್ ಆಯ್ತು.
ಹಾ
ಅದು ಆಮೇಲೆ ನಾಲ್ಕು ತಿಂಗಳು ಎಕ್ಸ್ಟ್ರಾ ಕೊಟ್ಟರು. ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ರಿಟೈರ್ಡ್ ಆದೆ. ಅವತ್ತಿಂದ ಕೆಲಸ ಮಾಡ್ತಾ ಇದ್ದೆ.
ಅಂಗನವಾಡಿಗೆ
ಏನೇನ್ ಕೆಲಸ ಮಾಡ್ತೀರಾ ಈಗ? ಈಗೇನೇ ಕೆಲಸ ಮಾಡ್ತೀರಾ?
ಈಗ ಹೊಲದಲ್ಲಿ ವ್ಯವಸಾಯ ಇದೆ, ತೋಟ ಕಟ್ಟಿದ್ದೀನಿ.
ಹಾ
ನಾನು ಅನ್ಮ್ಯಾರಿಡ್, ಒಬ್ಬ ಮಗನ್ ಸಾಕೊಂಡಿದ್ದೀನಿ. ಅವನು ಎಮ್ ಎಸ್ ಡಬ್ಲ್ಯೂ ಮಾಡ್ತಾ ಇದ್ದಾನೆ, ಓದಿದ್ದಾನೆ. ಎರಡು ಮಕ್ಕಳು.
ಈಗ ಏನು ಹೊಲದಲ್ಲಿ ಏನೇನ್ ಮಾಡಿದ್ದೀರಿ?
ಹೊಲದಲ್ಲಿ ಈರುಳ್ಳಿ ಹಾಕಿದೀವಿ ಎರಡು ಎಕರೆಗೆ.
ಹಾ
ಒಂದ್ ಮೂರ್ ಎಕರೆಗೆ ಕಡಲೆ ಶೇಂಗಾ ಹಾಕಿದ್ದೀನಿ ಒಂದೂವರೆ ಕ್ವಿಂಟಲ್.
ಹಾ
ತೋಟ ಇದೆ, ತೋಟ ನೋಡ್ಕೊಂಡು ಇದು ಮಾಡ್ತಾ ಇದ್ದೀನಿ.
ಈ ಟೂ ವೀಲರ್ ಹಂಗೆ ಹೆಂಗ್ ಕಲ್ತಿದ್ದ? ಯಾರು ಹೇಳ್ಕೊಟ್ರು ನಿಮ್ಗೆ ಟೂ ವೀಲರ್?
ಏನ ಟೂ ವೀಲರ್ ಅಲ್ಲ, ನಾನು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ನಾನು ಐದನೇ ಕ್ಲಾಸ್ ಓದ್ತಾ ಇದ್ದೆ.
ಟೂ ವೀಲರ್ ಹೇಳ್ಕೊಟ್ಟಿದ್ದು ಯಾರು? ಹಾ
ಐದನೇ ತಾರೀಕು ಅಲ್ಲಿ ನಾವು ಓದ್ ಬರ್ಬೇಕಾದ್ರೆ ನಾನು ನಮ್ಮ ಮನೇಲಿ ಸೈಕಲ್ ಇತ್ತು, ಸೈಕಲ್ ಕಲ್ತೆ. ಆಮೇಲೆ ಈ ಗಾಡಿ ತಗೊಂಡು ಎರಡ್ ಸಾವಿರದ ಹತ್ತರಲ್ಲಿ ಗಾಡಿ ತಗೊಂಡ್ವಿ. ಎರಡ್ ಸಾವಿರದ ಹತ್ತರಲ್ಲಿ ಗಾಡಿ ತಗೊಂಡಾಗ ಗಾಡಿ ಕಲ್ತ್ಕೊಂಡೆ ನಾನು.
ಹಾ ಹಾ
ಎರಡ್ ಸಾವಿರದ ಹತ್ತರಲ್ಲಿ ನಾನು ಗಾಡಿ ಕಲ್ತ್ಕೊಂಡೆ. ಗಾಡಿ ಅವತ್ತಿಂದ ಗಾಡಿ ಓಡಿಸ್ತಾ ಇದ್ದೆ.
ಗಾಡಿ ನಂಬರ್ ಇಲ್ವಲ್ಲ?
ಗಾಡಿ ನಂಬರ್ ಇದೆ,
ಏ ಹಂಗೆಲ್ಲ ಹೇಳ್ಬಾರ್ದು.
ಹ್ಞೂ ಹ್ಞೂ
ಡಿ ಎಲ್ ಇದೆಯಾ?
ಹಾ, ಡಿ ಎಲ್ ಇದೆ, ಡಿ ಎಲ್ ಇದೆ.
ಡಿ ಎಲ್ ಇದೆಯಲ್ಲ? ಇಲ್ಲಿ ಶಿರಾಗೆಲ್ಲ ಓಡ್ತಾರೆ ಗಾಡೀಲಿ?
ಹಾ, ಶಿರಾಕ್ ಹೋಗ್ತೀನಿ. ಅಂದ್ರೆ ನಾನು ತಾಲೂಕ್ ಪಂಚಾಯತಿ ಬಿಟ್ರೆ ಮುಂದಕ್ಕೆ ಹೋಗಲ್ಲ.
ಹಾ
ರಶ್ ಇರುತ್ತಲ್ಲ, ಭಯ ಆಗುತ್ತೆ, ನಾನು ಹೋಗಲ್ಲ ಅಷ್ಟೊಂದಾಗಿ. ತಾಲೂಕ್ ಆಫೀಸಿಂದ ತಾಲೂಕ್ ಪಂಚಾಯತಿಯಿಂದ ವಾಪಸ್ಸು.
ಸೆಡೆ ಸೊಪ್ಪು ತಗೊಂಡಿದ್ರೆ ಏನು ತಗೊಂಡಿದ್ದೀರಾ ಈಗ? ಸೆಡೆ ಸೊಪ್ಪು ಎಷ್ಟಿದಾವೆ ಕುರಿ?
ಈ ಕುರಿ ಮರಿ ಮೇಯಿಸ್ತಾ ಇದ್ದೇನೆ. ಐದು ಇದಾವೆ ತಗೊಂಡೆ ನಾನು. ಒಂದು ನಾಲ್ಕು ತಿಂಗಳಿಗೂ ಮೂರ್ ತಿಂಗಳಿಗೂ ಒಂದೊಂದ್ಸರಿ ನಾಲ್ಕು ನಾಲ್ಕು ಐದು ತಗೊಂಡ್ ಮೇಯಿಸ್ಬಿಟ್ಟು ವಾಪಸ್ ಕೊಡ್ತಾ ಇರ್ತೀನಿ, ಮಾರ್ತೀನಿ.
ಹಾ
ಮತ್ತೆ ಬಂದಿದ್ದು ಲಾಭ ಇಟ್ಕೊಳ್ತೀನಿ. ಅದ್ ಆ ಹೊಸ್ಲಿನಲ್ಲಿ ತಿರ್ಗಾ ಮತ್ತೆ ಮರಿ ತಗೊಂತೀನಿ, ಸೊಪ್ಪು ತಗೊಂಡ್ ಮೇಯಿಸ್ಕೊಂತೀನಿ. ನಮ್ಮಲ್ಲೇ ಸೊಪ್ಪಿದೆ, ಸಾಕಾಗಿಲ್ಲ, ನಮ್ ಸೊಪ್ಪೆಲ್ಲ ಮುಗ್ದಿದೆ.
ಹಾ
ಈ ಸೊಪ್ಪಿರೋದ್ರಿಂದನ ನಾನು ತಗೊಂಡಿದ್ದೀನಿ.
ಹೌದು.
ಈಗ
ಅವರು ಅವ್ರು ಅವ್ರ ಅವ್ರವ್ರ ಇಷ್ಟ ಅನ್ನಿಸ್ತತೆ, ಅವ್ರವ್ರ ಲೈಕು. ನಮ್ದು ನಮ್ ಜೀವನದಲ್ಲಿ ನಮ್ ತಂದೆ ನಮ್ ತಾಯಿ ಜೀವನ ನೋಡೇ ನನ್ಗೆ ಸಾಕಾಯ್ತು. ಅದರಿಂದ ನಾನು ಮದುವೆ ಮಾಡ್ಕೊಂಬಕ್ ಇಷ್ಟ ಪಡ್ಲಿಲ್ಲ. ಒಟ್ಟಿಗೆ ನಾನು ಲಾಯರ್ ಆಗ್ಬೇಕು ಅಂತಂದು ಡಿಗ್ರಿ ಮಾಡಿದೆ. ಆದ್ರೆ ನಾನು ಲಾಯರ್ ಓದಕ್ಕೆ ನಮ್ಮ ಮನೆಗೆ ಕೆಪಾಸಿಟಿ ಇರ್ಲಿಲ್ಲ.
ನೀವೇನು ಅಣ್ಣ ತಮ್ಮಗಳಿದಾರೆ ಯಾರಾದ್ರೂ ನಿಮ್ಗೆ? ಅಣ್ಣ ತಮ್ಮಗಳು, ಅಕ್ಕ ತಂಗಿರು?
ಅಣ್ಣ ತಮ್ಮ ಇಲ್ಲ ನಮ್ಮ ತಾಯಿಗೆ, ನಾನು ಒಬ್ಳೇ ಮಗಳು.
ಹಾ.
ನಮ್ಮ ತಂದೆಗೆ ಇಬ್ರು ಹೆಂಡ್ತಿರು. ಅವ್ರನ್ನ ಒಬ್ಬರನ್ನ ಅವ್ರ ಅಕ್ಕ, ನಾ ಇನ್ನು ಇನ್ನೊಂದು ಹೆಂಡತಿ ಮಗಳು ಅಕ್ಕನ ಮಗನ್ನ ನಾನು ಸಾಕೊಂಡಿದ್ದೀನಿ. ಹುಟ್ಟಾಗಿದ್ದಾನು ನನ್ನ ಹತ್ರನೇ.
Okay sir.